ನಾನು ಅವರಿಗೆ ಹೇಳುವುದಿಷ್ಟೇ, ನೋಡಿ, ಇನ್ನು ಬರುವ ವರ್ಷ ನಮ್ಮ ಗ್ಯಾರಂಟಿಗಳು ಈಗ ಎರಡು ಸಾವಿರ ರೂಪಾಯಿ ಇದ್ದದ್ದು ನಾಲ್ಕು ಸಾವಿರ ಹಣ ಆಗ್ಬೋದು, ಐದು ಸಾವಿರ ಹಣ ಆಗ್ಬೋದು. ಮತ್ತೆ ಈಗ ಅವರಿಗೆ ಅರವತ್ತು ಸೀಟ್ ಇದ್ದದ್ದು ಬರುವ ಸಲ ಮೂವತ್ತು ಸೀಟ್ ಆಗ್ತದೆ. ಅದನ್ನು ದಯಮಾಡಿ ನೀವು ಸುಳ್ಳು ಹೇಳಿ ರಾಜಕೀಯವನ್ನು ಮಾಡಲಿಕ್ಕೆ ಬರಬೇಡಿ. ಮೂರು ವರ್ಷ ಅವಕಾಶ ಇದೆ. ನಾವು ಒಳ್ಳೆಯ ಪುತ್ತು ನಮ್ಮ ಪುತ್ತೂರು ಮತ್ತೆ ನಮ್ಮ ಕರ್ನಾಟಕವನ್ನು ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡ್ತೀವಿ, ಸಹಕಾರ ಮಾಡಿ. ನೀವೊಂದು ಇಪ್ಪತ್ತೈದು ವರ್ಷ ಮನೆಯಲ್ಲಿ ಕೂತುಕೊಂಡು ರೆಸ್ಟ್ ಮಾಡಿ ಅಂತ ನಾನು ಅವರಿಗೆ ಹೇಳುವಂಥದ್ದು, ಬೇರೆ ಏನು ಹೇಳುವುದಿಲ್ಲ. ನೋಡ್ಕೊಂಡು ಮತ್ತೆ ಏಜ್ ಎಲ್ಲ ಆಗಿದ್ರೆ ಕೃಷಿ ಅದು ಇದು ಮಾಡಿಕೊಂಡು ಕುಟುಂಬ ಜೊತೆ ಇರಿ. ನಾವೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇಲ್ಲಿ ಆಡಳಿತ ಮಾಡ್ತೇವೆ, ಆಮೇಲೆ ನೋಡು ಹೇಗೆ ಆಗ್ತದೆ ಅಂತ ಅಲ್ಲ ಜೆ ಪಿ, ಮತ್ತೆ ನೋಡು ಹೇಗೆಲ್ಲ ಆಗ್ತದೆ ಅಂತ. ಅದಕ್ಕೆ ಈ ಸುಳ್ಳಿನ ಉತ್ತರಗಳು ನೀವು ದಯಮಾಡಿ ಕೊಡಬೇಡಿ. ನಿಮ್ಮವರ ಕೆಲಸವನ್ನು ನಾವು ಮಾಡಿಕೊಡ್ತೇವೆ. ನಿಮ್ಮ ಎಲ್ಲ ಮತಗಳನ್ನು ಮುಂದಿನ ಚುನಾವಣೆಯಲ್ಲಿ ನಾವು ಅವರ ಕೈಯಿಂದ ಹಾಕಿಸಿಕೊಂಡು ನಿಮಗೆ ನಿಮ್ಮ ಕಾರ್ಯಕರ್ತರೇ ಪಂಗನಾಮ ಹಾಕುವಂತ ಮುಂದಿನ ದಿವಸಗಳು ಬರ್ತದೆ. ನಿಮ್ಮ ಡೂಪ್ಲಿಕೇಟ್ ಹಿಂದುತ್ವ ಯಾವತ್ತೂ ಇನ್ನು ಮುಂದೆ ನಡೆಯುವುದಿಲ್ಲ. ಜನ ಅಭಿವೃದ್ಧಿ ಪರವಾಗಿದ್ದಾರೆ. ಜನರಿಗೆ ಅವರ ಮಕ್ಕಳಿಗೆ ಕೆಲಸ ಬೇಕು, ಉದ್ಯೋಗ ಬೇಕು. ಅವರವರ ಮಕ್ಕಳು ಅವರವರ ತಂದೆ ತಾಯಿಯನ್ನು ನೋಡುವಂತ ಕೆಲಸಗಳು ಆಗಬೇಕೇ ಹೊರತು ಅಲ್ಲಿ ಗಲಾಟೆ ಮಾಡಿ ಸ್ಟೇಷನಿನಲ್ಲಿ ಜೈಲಿ ಅಂತ ಕೂರುವಂತ ಕೆಲಸಗಳು ನಮಗೆ ಬೇಡ ಅನ್ನೋ ಎಲ್ಲರ ಮನೋಭಾವನೆಗಳು ಬದಲಾಗಿದೆ. ಆದ್ರಿಂದ ನಿಮ್ಮ ಸುಳ್ಳಿಗೆ ಯಾವುದೇ ರೀತಿಯ ಆದ್ಯತೆ ಇನ್ನು ಮುಂದಿನ ದಿವಸಗಳು ಇರುವುದಿಲ್ಲ ಎನ್ನುವ ಮಾತನ್ನು ಹೇಳುತ್ತಾ, ಎಲ್ಲ ಕಾರ್ಯಕರ್ತರು, ನಮ್ಮ ಇಲ್ಲಿನ ಅಧ್ಯಕ್ಷರು, ಅದೇ ಅವರಿಗೆ ಸಹಕಾರಿಯಾಗಿ ವಿಕ್ರಮ್ ಶೆಟ್ಟಿ ಅಲ್ಲಿ ಒಂದು ಅಷ್ಟು ಬರ್ದು ಹಾಕುದು, ವಾಟ್ಸಪ್ ಅಲ್ಲಿ ಏನೋ ಇದ್ದವರಿಗೆಲ್ಲ ಬೈಯುದು, ಮೈಕ್ ಸಿಕ್ಕಿದ್ರೆ ಉದ್ದ ಭಾಷಣ ಕೊಡ್ತಾ ಇದ್ರಲ್ಲ, ಎಲ್ಲಿ ಹೋಯ್ತು ಈಗ ಹೊಸ S P S P commissioner ಎಲ್ಲ ಬಂದಿದಾರಲ್ಲ, ಎಲ್ಲ ಬಹಳ ಮಜ್ಜಿ ಈಗ ಕೂತಿದ್ದಾರೆ, ಒಬ್ಬೊಂದು ಡಮ್ ಇಲ್ಲ, ಅವ್ರದ್ದೆಲ್ಲ ಚಡ್ಡಿಯಲ್ಲಿ ನಿಲ್ಲಿಸಿ ಪಾಠ ತಗೊಂಡು ಹೋಗಿದ್ದಾರೆ. ಇನ್ನು ಬಿಡ್ಲಿಗೆ ಮಾತ್ರ ಬಾಕಿ, ಸ್ಲೇಟ್ ಕೊಟ್ಟು ಬಿಡಿಸು. ಹಾಗೆ ಸುದ್ದಿ ಸುದ್ದಿ ಎಲ್ಲಿದೆ ಈಗ? ನೋಡಿದ್ರ ನೀವು, ಕೇಳಿದ್ರ? ಅದರ ಮೇಲೆ ಹೋರಾಟ ಯಾಕೆ ಮಾಡುದಿಲ್ಲ? ದಮ್ಮು ಕೂಡ ಇಲ್ಲ. ಆದ್ರಿಂದ ನಾನು ಹೇಳುವಂಥದ್ದು, ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ಜನರಿಗೆ ನಮಗೆ ಪ್ರೀತಿ ವಿಶ್ವಾಸ ಬೇಕು, ಅಭಿವೃದ್ಧಿ ಬೇಕು. ನಾವು ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟುವವರು, ನಮ್ಮ ಮಕ್ಕಳಿಗೆ ಕೆಲಸ ಸಿಗಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು, ಇಲ್ಲಿ ಮೆಡಿಕಲ್ ಕಾಲೇಜು ಟೂರಿಸಂಗೆ ಬೇಕಾಗುವಂತ ಕೆಲಸಗಳು ಆಗಬೇಕು. ನೀವು ಇಷ್ಟರೊಳಗೆ ಮಂಗ ಮಾಡಿದ ಹೋಯ್ತು, ಇನ್ನು ಜನನೇ ನಿಮ್ಮ ಮೇಲೆ ತಿರುಗಿ ಬೀಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನಾಳೆ ಹೋಗುದಿಲ್ಲ ನಿಮ್ಮ ಕುಟುಂಬದವರ ಆಸ್ಪತ್ರೆಗೆ. ಅದರ ಹೆಸರು ಅಶೋಕ್ ರೈ ಹೆಸರಲ್ಲಿ ಬರೆದಾಗಿದೆ. ಇನ್ನು ನೂರಲ್ಲ, ಇನ್ನು ಐನೂರು ವರ್ಷಗಳು ಹೋದ್ರು ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ತಂದದ್ದು ಅದು ಅಶೋಕ್ ರೈ ಕಾಂಗ್ರೆಸ್ ಸರ್ಕಾರನೇ. ಮುಂಚೂಣಿಯಲ್ಲಿ ಇರುವವರು ಬಿಜೆಪಿಯವರು. ಮೊನ್ನೆ ನಾನು ಅಲ್ಲಿ ನೋಡ್ತಾ ಇದ್ದೆ, ಒಂದು ಪ್ರತಿಭಟನೆ ನಡೀತಾ ಇದ್ರು. ಅದರಲ್ಲಿ ಕೂತವರು ಎದುರುಗಡೆ ಎಲ್ಲ ಕೂತವರು ಎಲ್ಲ ಎರಡೆರಡು ಸಾವಿರ ರೂಪಾಯಿ ತಗೊಂಡು, ಇಲ್ಲಿ ಎರಡು ಸಾವಿರ ರೂಪಾಯಿ ತಗೊಂಡು ಅಲ್ಲಿ ಹೋಗಿ ಅಲ್ಲಿ ಹೋಗಿ ಸ್ಟ್ರೈಕ್.
ಅಲ್ಲ ಮಾಡಿ, ನಾವು ನಾವು ಬಿಜೆಪಿ ಕಾಂಗ್ರೆಸ್ ಅಂತ ಅದೇ ಸುಳ್ಳು ಮಾಡಿಬೇಡಿ ಸ್ವಾಮಿ. ಅವ್ರಿಗೆ ಹಕ್ಕಿದೆ ತಗೊಳ್ಳೋದು. ನಾನು ಅವರಿಗೆ ಬಿಜೆಪಿ ಅವರಿಗೆ ತಗೊಳ್ಳಿಕ್ಕೆ ಹಕ್ಕಿಲ್ಲ ಅಂತ ಹೇಳುದಿಲ್ಲ. ಬಿಜೆಪಿ ಅವರು ತಗೊಳ್ಬೇಕು, ಬಾಕಿ ಪಕ್ಷ ಕಾಂಗ್ರೆಸ್ನವರು ತಗೋಬೇಕು, ಯಾರು ಹೇಳಿದ್ರು ಎಲ್ಲ ತಗೊಳ್ಳಿ. ಅದನ್ನು ದೂಷಿಸುವಂತ ಕೆಲಸವನ್ನು ಯಾಕೆ ಮಾಡ್ತೀರಾ? ಸುಳ್ಳು ಯಾಕೆ ಹೇಳ್ತೀರಾ? ನಾವು ಬಿಜೆಪಿ ಅವರಿಗೆ ಬೇರೆ ಏನು ಹೇಳುದಿಲ್ಲ. ನೀವು ನಿಮ್ಮ ಕೆಲಸ, ನಿಮ್ಮ ಅಭಿವೃದ್ಧಿಯನ್ನು ತೋರಿಸಿ. ನೀವು ಐದು ವರ್ಷ ನಿಮ್ಗೆ ಜನ ಅವಕಾಶ ಕೊಟ್ಟಿದ್ದಾರೆ, ನೀವು ಎಷ್ಟು ಕೆಲಸ ಮಾಡಿದ್ರಿ, ನಾವು ಐದು ವರ್ಷದಲ್ಲಿ ಎಷ್ಟು ಕೆಲಸ ಮಾಡ್ತೀವಿ, ಯಾರಿಗೆ ಎಷ್ಟು ಮಾರ್ಕ್ಸ್ ಇದೆ ಅವರಿಗೆ ಓಟ್ ಹಾಕಿ. ನಾವು ತಪ್ಪು ಕೆಲಸ ಮಾಡಿದ್ರೆ ನಮಗೆ ಓಟ್ ಹಾಕಬೇಕು. ನಾವು ಅವರ ಪರ್ಸನಲ್ ವಿಚಾರದಲ್ಲಿ ಯಾವುದನ್ನು ನಾವು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಿಮಗೆ ಕೆಲವು ವಿಚಾರಗಳಿಗೆ ಸಂಗತಿಗಳು ನಿಮಗೆ ಗೊತ್ತಿರ್ಬೋದು ಪೇಪರ್. ನಾವು ಯಾವತ್ತೂ ಕೂಡ ಅದರ ಬಗ್ಗೆ ಯಾವ ಭಾಷಣದಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ, ನಾವು ಮಾಡುವುದೂ ಇಲ್ಲ. ಇದೇ ಪರಿಸ್ಥಿತಿಯಲ್ಲಿ ನಮ್ಮವರು ಇರ್ತಾ ಇದ್ರೆ ಯಾವ ರೀತಿ ಗುರ್ತ ಇದ್ರು ಅಂತ ನೀವು ತಿಳ್ಕೊಳ್ಳಿ. ನಾವು ಅಷ್ಟು ಕೀಳು ಮಟ್ಟಕ್ಕೆ ಹೋಗುದಿಲ್ಲ. ಒಬ್ಬರ ಪರ್ಸನಲ್ ವಿಷಯದಲ್ಲಿ ನಾವು ರಾಜಕೀಯ ಮಾಡ್ಲಿಕ್ಕೆ ಹೋಗುದಿಲ್ಲ. ಎಷ್ಟೋ ವಿಚಾರಗಳು ಮಾಡಬಹುದು. ನಾವು ಅದನ್ನು ನಾವು ಅಭಿವೃದ್ಧಿ ಮಾತ್ರ. ನಮ್ಮ ಮನೆ ಮಕ್ಕಳನ್ನು ನಾವು ತಂದೆ ತಾಯಿ, ಈ ಮಹಿಳೆಯರು ಅವರಿಗೆ ಊಟ ಇಲ್ಲಂದ್ರೆ ಪರವಾಗಿಲ್ಲ, ಅವ ಮಗ ಆ ಮಗಳು ಚೆನ್ನಾಗಿ ಕಲಿಬೇಕು, ಅವರ ಫೀಸನ್ನು ಕಟ್ಟಿಕೊಂಡು ನಮ್ಮ ಮನೆಗೆ ದಾರಿದೀಪ ಆಗ್ಬೇಕು ಅನ್ನೋ ದೃಷ್ಟಿಕೋನ ದೊಡ್ಡ ಮಕ್ಕಳನ್ನು ದೊಡ್ಡದು ಮಾಡ್ತೇವೆ. ಅವರನ್ನು ಯಾರು ಪ್ರಚೋದನೆ ಮಾಡಿ ಎಲ್ಲೆಲ್ಲ ಕಲಿಸ್ತಾರೆ, ಯಾರ ಮಗಳು ಸಾಯುವುದು, ಯಾರ ಮಗಳು ಸಾಯುವುದು, ನಮಗೆ ಅದು ಬೇಡ. ನಮ್ಮ ಮಕ್ಕಳಿಗೆ ಉದ್ಯೋಗ ಆಗ್ಬೇಕು. ಇವತ್ತು ಮೆಡಿಕಲ್ ಕಾಲೇಜ್ ಬಂದ್ರೆ ಏನಾಗ್ತದೆ? ಒಂದು ಏಳು ಏಳುವರೆ ಸಾವಿರ ಜನರಿಗೆ ಕೆಲಸ ಆಗ್ತದೆ, ಉದ್ಯೋಗ ಸೃಷ್ಟಿ ಆಗ್ತದೆ. ನಮ್ಮೆಲ್ಲ ಸರಿಯಾದ ನಮ್ಮ ಹತ್ರ ಮೆಡಿಕಲ್ ಕಾಲೇಜ್ ಇದೆಯಾ? ಎಲ್ಲಾದ್ರೂ ಇಲ್ಲಿ ಮೆಡಿಕಲ್ ಹಾಸ್ಪಿಟಲ್ ಸರಿಯಾದ ಇದೆಯಾ? ನಾವು ಮಂಗಳೂರಿಗೆ ಹೋಗ್ಬೇಕು, ಬರುವಾಗ ಹೆಣವನ್ನೇ ತರುದು, ಬೇರೆ ಯಾವುದನ್ನು ತರುವುದಿಲ್ಲ. ಇವತ್ತಲ್ಲಿ ಮೆಡಿಕಲ್ ಕಾಲೇಜ್ ಆದ್ರೆ ಅಶೋಕ್ ರೈಗೆ ಒಬ್ಬನಿಗೆ ಅಲ್ಲ ಸ್ವಾಮಿ, ಅದು ಇಡೀ ನಮ್ಮ ಎಲ್ರಿಯ ಬಿಜೆಪಿ ಅವನಿಗೆ ಆಗ್ತದೆ, ಕಾಂಗ್ರೆಸ್ ಆಗ್ತದೆ. ಯಾಕೆ ದೂಷಣೆ ಮಾಡ್ತೀರಾ? ಆಯ್ತು ಕಟ್ಟಿ ಅಶೋಕ್ ರೈಗಳೇ, ಒಳ್ಳೇದಾಯ್ತು, ನಮ್ಮ ಬೆಂಬಲ ಇದೆ, ಕಾಂಗ್ರೆಸ್ ಪಕ್ಷಕ್ಕೆ ನಾವು ಒತ್ತಡ ಹಾಕ್ತೇವೆ. ಬಿಜೆಪಿ ಅವರು ಹೇಳ್ಬೇಕು ಈ ಮಾತನ್ನು, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಒತ್ತಡ ಹಾಕ್ತೇವೆ, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅಂತ ಒತ್ತಡ ಹಾಕಿಬಿಟ್ಟು ಅದರ ವಿರೋಧ ಯಾಕೆ ಮಾತಾಡ್ತೀರಿ? ನಿಮ್ಮ ಮನೆಯವರು ನಾಳೆ ಹುಷಾರಿಲ್ಲದ್ರೆ ಅದೇ ಮೆಡಿಕಲ್ ಕಾಲೇಜಿಗೆ ಹೋಗ್ಬೇಡ್ವಾ? ನಿಮ್ಮ ಮುಂದಿನ ಪೀಳಿಗೆ ಅದಕ್ಕೆ ಹೋಗ್ಬೇಡ್ವಾ? ಇವ್ರು ಯಾಕೆ ನಂಜಿ ಕಾಡ್ತೀರಿ? ದಯಮಾಡಿ ನಂಜಿ ಕಾಡುವುದನ್ನು ನಿಲ್ಲಿಸಿ. ನಾಳೆ ಹೋಗುದಿಲ್ಲ ನಿಮ್ಮ ಕುಟುಂಬದವರ ಆಸ್ಪತ್ರೆಗೆ. ಅದರ ಹೆಸರು ಅಶೋಕ್ ರೈ ಹೆಸರಲ್ಲಿ ಬರೆದಾಗಿದೆ. ಇವರಿಗೆ ಮಾನ ಮರ್ಯಾದೆ ಅಂತ ಏನಾದ್ರು ಇದೆಯಾ? ಐದು ವರ್ಷದಲ್ಲಿ ಇವರು ಎಷ್ಟು ನಿವೇಶನ ಕೊಟ್ಟಿದ್ದಾರೆ? ಹದಿಮೂರು ಗ್ರಾಮ ಪಂಚಾಯತ್ನಲ್ಲಿ ಮುನ್ನೂರು ಎಕರೆ ಜಾಗವನ್ನು ನಿವೇಶನಕ್ಕಾಗಿ ರೆಡಿ ಮಾಡಿ ಇಟ್ಟಿದ್ದೇವೆ. ದಿವಸಗಳಲ್ಲಿ, ಆರು ತಿಂಗಳಲ್ಲಿ ನಾವು ಸುಮಾರು ಎರಡು ಸಾವಿರ ಜನರಿಗೆ ನಿವೇಶನವನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. ಕರ್ನಾಟಕದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡುವಂತಹ ಕೆಲಸವನ್ನು ಮಾಡ್ತೇವೆ. ಇದು ಉತ್ತರ ಜನರೇ ಕೊಡಬೇಕು. ಒಂದು ಕಡೆ ಆದ್ರೂ ನಿವೇಶನವನ್ನು ಕೊಡುವಂತಹ ಕೆಲಸವನ್ನು ಮಾಡಿದಾರ?
ಇವರ ಊರಿನಲ್ಲಿ ಎರಡೂವರೆ ಎಕರೆ ಜಾಗ ನಿಗದಿ ಮಾಡಿ, ನಿವೇಶನಕ್ಕಾಗಿ ನಿಗದಿ ಮಾಡಿ ಮೂರು ವರ್ಷ ಆಯ್ತು. ಯಾಕೆ ಇವತ್ತಿನ ನಾನು ಮೊನ್ನೆ ಹೋಗುವಾಗ ಅಲ್ಲಿ ಹುಡುಕಿ ಮೂರು ನಾಲ್ಕು ಜನ ನಮಗೆ, ಸರ್ ನಮಗೆ ನಿವೇಶನ ಇಲ್ಲ ಅಂತ ಹೇಳಿದಾಗ ನಾನು ಆರ್ I ಮತ್ತೆ ವಿ ಎ ಕಳಿಸಿ ಹುಡುಕಿ ನೋಡುವಾಗ ಎರಡು ವರ್ಷದ ಹಿಂದೆನೆ ಎರಡೂವರೆ ಎಕರೆ ಜಾಗ ನಿಗದಿ ಮಾಡಿದ್ದಾರೆ ನಿವೇಶನಕ್ಕಾಗಿ, ಕೊಡ್ಲಿಲ್ಲ ಇವತ್ತಿನವರೆಗೆ. ಯೋಗ ಭಾಗ್ಯ ಬೇಕಲ್ಲ.